ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತು ನಾನು ನಿಮ್ಗೊಂದು ಸ್ಪೆಷಲ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಹಸುವಿನ ಹಾಲಿನ ಗಿಣ್ಣವನ್ನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗಿಣ್ಣ ಮಾಡೋದಕ್ಕೆ ಅಂತ ಒಂದು ಬೌಲಷ್ಟು ಹಸುವಿನ ಹಾಲನ್ನ ತಗೊಂಡಿದ್ದೀನಿ. ಕರು ಹಾಕಿ 2-3 ದಿನ ಇರುತ್ತಲ್ಲ ಅರಿಶಿಣ ಹಾಲು, ಆ ಹಾಲನ್ನ ತಗೊಂಡಿದ್ದೀನಿ. ಹಾಗೆ ಬೆಲ್ಲದ ಪುಡಿನ ತಗೊಂಡಿದ್ದೀನಿ. ಮತ್ತೆ 2 ಏಲಕ್ಕಿನ ಜಜ್ಜಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮ್ಗೆ ಸಿಹಿಗೆ ಎಷ್ಟು ಬೆಲ್ಲ ಬೇಕೋ ಅಷ್ಟನ್ನ ತಗೋಬಹುದು. ನಾನಿಲ್ಲಿ 1 ಕಪ್ಪಷ್ಟು ಬೆಲ್ಲವನ್ನ ತಗೊಂಡಿದ್ದೀನಿ. ಇದ್ರ ಬದಲಾಗಿ ಸಕ್ಕರೆನೂ ಕೂಡ ಬಳಸ್ಬೋದು. ಈಗ ತಗೊಂಡಿರೋ 1 ಕಪ್ಪು ಬೆಲ್ಲದ ಪುಡಿಯನ್ನ ಹಾಲಿಗೆ ಹಾಕಿ ಅದನ್ನ ಕರಗೋದಕ್ಕೆ ಬಿಡ್ತಾ ಇದ್ದೀನಿ. ಬೆಲ್ಲವೆಲ್ಲ ಕರಗಿ ಅದರಲ್ಲಿರೋ ಕಲ್ಲೆಲ್ಲ ಕೆಳಗಡೆ ನಿಲ್ಲುತ್ತೆ. ಆದ್ರಿಂದ ಫಸ್ಟು ಬೆಲ್ಲನ ಅದೇ ಹಾಲಿಗೆ ಹಾಕ್ಬಿಟ್ಟು ಕರಗೋದಕ್ಕೆ ಬಿಡ್ತಾ ಇದ್ದೀನಿ. ಹಾಕಿರುವಂತ ಬೆಲ್ಲದ ಪುಡಿ ಗಿಣ್ಣದ ಹಾಲಿನ ಜೊತೆ ಎಲ್ಲವೂ ಮಿಕ್ಸ್ ಆಗಿದೆ, ನೀರಾಗಿದೆ. ಇವಾಗ ಒಂದು ಬೇರೆ ಪಾತ್ರೆಗೆ ಇದನ್ನ ಶೋಧಿಸ್ಕೋಬೇಕು. ಫಿಲ್ಟರ್ ಇಟ್ಬಿಟ್ಟು ಹಾಕ್ತಾ ಇದ್ದೀನಿ. ಯಾಕೆಂತಂದ್ರೆ ಬೆಲ್ಲದಲ್ಲಿ ಕೆಲವೊಂದು ಕಲ್ಲಿನ ಅಂಶ ಇರುತ್ತೆ, ಹಾಗೇನಾದ್ರು ಇದ್ರೆ ಆ ಫಿಲ್ಟರ್ ಮಾಡಿದಾಗ ಅದೆಲ್ಲ ಸಪ್ರೇಟ್ ಆಗುತ್ತೆ. ಹಾಗಾಗಿ ಇವಾಗ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ. ಗಿಣ್ಣದ ಹಾಲನ್ನ ಫಿಲ್ಟರ್ ಮಾಡ್ಕೊಂಡ ನಂತರ ಈಗ ಏಲಕ್ಕಿ ಪುಡಿನ ಹಾಕ್ತಾ ಇದ್ದೀನಿ. ಏಲಕ್ಕಿ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ ಗಿಣ್ಣು ಬೇಯೋದಕ್ಕೆ ಬೇಕಾದಷ್ಟು ನೀರನ್ನ ಹಾಕಿ ಅದ್ರ ಮೇಲೆ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಗಿಣ್ಣು ಹಾಲು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇದನ್ನ ಮುಚ್ಚಿ ಒಂದು 20 ನಿಮಿಷಗಳ ಕಾಲ ಬೇಯೋದಕ್ಕೆ ಬಿಡಬೇಕು. 20 ನಿಮಿಷದ ನಂತರ ತೆಗೆದು ನೋಡ್ತಾ ಇದ್ದೀನಿ. ನೋಡಿ, ಗಿಣ್ಣ ಚೆನ್ನಾಗಿ ಬೆಂದಿದೆ. ಬಿಸಿ ಇದ್ದಾಗ ಗಿಣ್ಣವನ್ನ ಕಟ್ ಮಾಡಬಾರ್ದು, ಅದು ಎಲ್ಲವೂ ಪುಡಿ ಪುಡಿ ಆಗ್ಬಿಡುತ್ತೆ. ಆದ್ರಿಂದ ಚೆನ್ನಾಗಿ ಇದನ್ನ ಆರಿಸ್ಕೊಂಡು ಆ ನಂತರ ಕಟ್ ಮಾಡ್ಬೇಕು. ಇದನ್ನ ಕಟ್ ಮಾಡ್ತಾ ಇದ್ರೆ ಕೇಕ್ ಕಟ್ ಮಾಡ್ತಿರೋ ಫೀಲ್ ಬರುತ್ತೆ. ರುಚಿಯಾದಂತ ಹಸುವಿನ ಹಾಲಿನ ಗಿಣ್ಣ ರೆಡಿಯಾಗಿದೆ. ತುಂಬಾನೇ ಸಾಫ್ಟ್ ಆಗಿ ಬಂದಿದೆ, ತುಂಬಾನೇ ಚೆನ್ನಾಗಿತ್ತು ಕೂಡ. ಮನೆಯಲ್ಲಿ ಹಸು ಕರು ಹಾಕಿದ್ದಾಗ ಗಿಣ್ಣದ ಹಾಲನ್ನ ವೇಸ್ಟ್ ಮಾಡ್ದೇನೆ ಈ ರೀತಿ ಗಿಣ್ಣ ಮಾಡ್ಕೊಂಡು ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಆರೋಗ್ಯದ ದೃಷ್ಟಿಯಿಂದನೂ ಕೂಡ ತುಂಬಾನೇ ಒಳ್ಳೇದು. ಇದರಲ್ಲಿ ತುಂಬಾ ಪೌಷ್ಟಿಕಾಂಶ ಇರೋದ್ರಿಂದ ಗಿಣ್ಣದ ಹಾಲನ್ನ ವೇಸ್ಟ್ ಮಾಡದೆ ಈ ರೀತಿ ಗಿಣ್ಣ ಮಾಡ್ಕೊಂಡು ತಿನ್ಬೋದು. ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಇಷ್ಟೊತ್ತು ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಹೊಸ ವ್ಲಾಗ್ ಒಂದಿಗೆ ಸಿಗುವ. ಅಲ್ಲಿವರೆಗೂ ನಮಸ್ಕಾರ.